ಕೋಲಾರ ನಗರದ ನಚಿಕೇತ ನಿಲಯದ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಎಪ್ಪತ್ತು ವರ್ಷಗಳು ಕಳೆದ ಸುಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಎಪ್ಪತ್ತನೇ ವರ್ಷದ ಬೌದ್ಧ ಧರ್ಮ ಸ್ವೀಕರಣಾ ದಿನಾಚರಣೆ ಆಚರಿಸಲಾಯಿತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಅಂತ್ಯುಜಾರ್ ಅವರು ಮಾತನಾಡಿ ಬೌದ್ಧ ಧರ್ಮ ಸ್ವೀಕರಣ ಕಾರ್ಯಕ್ರಮವು ನಿರಂತರವಾಗಿ ನಡೆಯಬೇಕು ಹೀಗೆ ಅಂಬೇಡ್ಕರ್ ಅವರು ಎಂಟು ಲಕ್ಷ ಮಂದಿಯೊಂದಿಗೆ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮ ಸ್ವೀಕರಿಸಿದರೋ ಆ ನಿಟ್ಟಿನಲ್ಲಿ ನಾವು ಸಾಗಬೇಕೆಂದು ಜಾತಿ ಜನಗಣತಿ ಸಮಯದಲ್ಲಿ ನಮ್ಮವರೆಲ್ಲರೂ ಧರ್ಮ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಿ ಎಂದು ಕರೆ ಕೊಟ್ಟರು ಅಂಬೇಡ್ಕರ್ ಅವರು ಅಂದಾಡಿದ ನುಡಿಗಳನ್ನು ನೆರೆದಿದ್ದ ಅನುಯಾಯಿಗಳೊಂದಿಗೆ ಹಂಚಿಕೊಳ್ಳುತ್ತಾ ಮಾತನಾಡಿ ಬುದ್ಧನ ನೀತಿ ಮತ್ತು ಪಾಠಗಳಿಗೆ ಧಕ್ಕೆ ತರುವಂತಹ ಕೆಲಸಗಳನ್ನು ನಾನು ಮಾಡುವುದಿಲ್ಲ ಸಮಾರಂಭಗಳನ್ನು ಬ್ರಾಹ್ಮಣರು ನೆರವೇರಿಸುವುದಕ್ಕೆ ನಾನು ಬಿಡುವುದಿಲ್ಲ ಮನುಷ್ಯರು ಸಮಾನರು ಎನ್ನುವುದನ್ನು ನಾನು ನಂಬುತ್ತೇನೆ ಸಮಾನತೆಗಾಗಿ ಹೋರಾಡುತ್ತೇನೆ ಬುದ್ಧನ ಎಂಟು ದಮ್ಮಗಳನ್ನು ನಾನು ಪಾಲಿಸುತ್ತೇನೆ ಬುದ್ಧನ ಪರಿಮಿತವನ್ನು ನಾನು ಪಾಲಿಸುತ್ತೇನೆ ಎಲ್ಲ ಜೀವಿಗಳ ಬಗೆಗೂ ಪ್ರೀತಿ ಮತ್ತು ಅನುಕಂಪವನ್ನು ತೋರಿಸುತ್ತೇನೆ ಅವರ ರಕ್ಷಣೆ ಮಾಡುತ್ತೇನೆ ನಾನು ಕದಿಯುವುದಿಲ್ಲ ನಾನು ಸುಳ್ಳು ಹೇಳುವುದಿಲ್ಲ ನಾನು ಪಾಪವನ್ನು ಮಾಡುವುದಿಲ್ಲ ಮದ್ಯಪಾನವನ್ನಾಗಲಿ ಮಾದಕ ವಸ್ತು ತೆಗೆದುಕೊಳ್ಳುವುದನ್ನಾಗಲಿ ನಾನು ಮಾಡುವುದಿಲ್ಲ ಧಮ್ಮವನ್ನು ಪಾಲಿಸುತ್ತಾ ಪ್ರೀತಿಯಿಂದ ಪ್ರತಿದಿನವನ್ನ ಕಳೆಯಬಯಸುತ್ತೇನೆ ಹಿಂದೂ ಧರ್ಮ ಮಾನವೀಯತೆಯ ವಿರೋಧಿ ಅದು ಮಾನವೀಯತೆಯ ಬೆಳವಣಿಗೆಯನ್ನು ಸಹಿಸುವುದಿಲ್ಲ ಕಾರಣ ಹಿಂದೂ ಧರ್ಮ ಅಸಮಾನತೆಯ ಸೌಧದ ಮೇಲೆ ನಿಂತಿದೆ ಹಾಗಾಗಿ ನಾನು ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದೇನೆ ಬುದ್ಧನ ಧರ್ಮವೇ ನಿಜವಾದ ಧರ್ಮವೆಂದು ನಾನು ನಂಬುತ್ತೇನೆ ಇದು ನನ್ನ ಪುನರ್ಜನ್ಮವೆಂದೇ ನನ್ನ ನಂಬುಗೆ ನನ್ನಿಡೀ ಜೀವನವನ್ನು ಬುದ್ಧನ ತತ್ವಾದರ್ಶಗಳಿಗೆ ಅನುಗುಣವಾಗಿ ಜೀವಿಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ ಎಂದರು ನ್ಯಾಯಪೀಠದ ಕಡೆಗೆ ಶೂ ಎಸೆದ ವಕೀಲ ರಾಕೇಶ್ ಕಿಶೋರ್ ಅವರನ್ನು ಬಂಧಿಸಿ ಆರೋಪಿ ಸಮಸ್ತ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕೆಂದು ಅವರನ್ನು ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು ಈ ಕೃತ್ಯವನ್ನು ಖಂಡಿಸಿ ನಡೆಸಲಾಗುತ್ತಿರುವ ಕೋಲಾರ ಜಿಲ್ಲಾ ಬಂದ್ಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದರು ಕರ್ನಾಟಕ ಅಹಿಂದ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಶೋಭಾ ಹೆಚ್ಡಿ ಮಾತನಾಡಿ ಯಾವ ಧರ್ಮವೂ ಶ್ರೇಷ್ಠ ಅಲ್ಲ ಇನ್ಯಾವ ಧರ್ಮವೂ ಕೀಳು ಅಲ್ಲ ಎಲ್ಲ ಧರ್ಮಗಳು ಮಾನವನಿಂದ ಮಾನವನ ಸಲುವಾಗಿ ಮಾನವನ ಕಲ್ಯಾಣಕ್ಕಾಗಿ ಹುಟ್ಟಿಕೊಂಡಿವೆ ಎಲ್ಲ ಧರ್ಮಗಳ ಮೂಲ ಪುರುಷರು ಮನುಷ್ಯರೇ ಶ್ರೀಕೃಷ್ಣ ಶ್ರೀರಾಮ ಮಹಾವೀರ ಭಗವಾನ್ ಬುದ್ಧ ಜೀಸಸ್ ಕ್ರೈಸ್ತ ಮಹಮ್ಮದ್ ಫೈಗಂಬರ್ ಮತ್ತು ಗುರು ನಾನಕರು ಸರ್ವರು ಮಾನವರೇ ಮಾನವ ರೂಪದವರೇ ಅವಿನೀತಿ ಅಕ್ರಮ ಅನ್ ನ್ಯಾಯ ಮಾಡದೆ ಜೀವನ ಮಾಡುವುದೇ ಮಾನವನ ದೊಡ್ಡ ಧರ್ಮ ಅದು ಮಾನವ ಧರ್ಮ ಮತ್ತು ಶ್ರೇಷ್ಠ ಧರ್ಮ ಎಂದರು ಈ ಕಾರ್ಯಕ್ರಮದಲ್ಲಿ ನಂಜುಂಡಪ್ಪ ಪಾಸ್ವಾನ್ ಬೆಂಗಳೂರು ಭಾಗಿಯ ಸಂಯೋಜಕರು ಅಂಬರೀಷ್ ಜಿಲ್ಲಾ ಸಂಯೋಜಕರು ಮುಜೀರ್ ಅಹಮದ್ ಶಂಕರ್ ರಾಜು ಹೊಸಕೋಟೆ ಎಸ್ ಗಜೇಂದ್ರ ಚಿನ್ನಸ್ವಾಮಿ ಕೃಷ್ಣಪ್ಪ ಮುನಿರಾಜು ಜೈಮಾಲಾ ಸುಬ್ಬಮ್ಮ ರಮಾದೇವಿ ಬಾಬಾಜಾನ್ ಬಾಬು ಗಂಗಮ್ಮ ಶಾಂತಮ್ಮ ಮುಂತಾದವರು ಹಾಜರಿದ್ದರು ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಡಾಕ್ಟರ್ ಅಶ್ವಥ್ ಅಂತೇಜಾ ರಾಜ್ಯಾಧ್ಯಕ್ಷರು ಕರ್ನಾಟಕ ದಲಿತ ಸಂಘ ಸಮಿತಿ ನನ್ನ ಜೊತೆಗೆ ರಾಜ್ಯ ಅಧ್ಯಕ್ಷರು ಅಹಿಂದ ಅಧ್ಯಕ್ಷರಾದಂಥ ಶೋಭಾ ಅವರು ಇದ್ದಾರೆ ಬೆಂಗಳೂರು ವಿಭಾಗೀಯ ಸಂಯೋಜಕರು ಡಿ ಎಸ್ ಎಸ್ ನಂಜುಡಪ್ಪ ಪಾಸ್ವಾನ್ ಮತ್ತು ಅಖಿಲ ನಮ್ಮ ಅಲ್ಪಸಂಖ್ಯಾತ ವಿಭಾಗದ ಮುಖಂಡರಾದಂಥ ಮುಜೀರ್ ರವರು ಮತ್ತು ನಮ್ಮ ಬೆಂಗಳೂರು ನಮ್ಮ ಕೋಲಾರ ಜಿಲ್ಲಾ ಸಂಯೋಜಕರಾದಂಥ ಎಸ್ಸಗ್ರಾರ್ ಅಂಬರೀಶ್ ಅವರು ಮತ್ತು ಸ ಜಿಲ್ಲಾ ಸಂಘಟನಾ ಸಂಯೋಜಕರ ಜಯಮಾಲ ಅವರು ಮತ್ತು ರಾಜು ಅವರು ನಮ್ಮ ನಲ್ಲಿ ಗಂಗಮ್ಮ ಜಿಲ್ಲಾ ಸಂಘಟನಾ ಸಂಯೋಜಕರು ಮತ್ತು ನಮ್ಮ ಮಾಲೂರು ತಾಲೂಕು ಸಂಯೋಜಕರಾದಂಥ ಶಂಕರಪ್ಪ ಮತ್ತು ಮುಖಂಡರಾದಂಥ ಉಲ್ಮಗಲ ಕೃಷ್ಣಪ್ಪ ಮತ್ತು ಜಯಮ್ಮ ಮತ್ತು ನಮ್ಮ ಸುಬ್ಬಮ್ಮ ಲಕ್ಷ್ಮಮ್ಮ ಮತ್ತು ಅನೇಕ ಜನ ಇಲ್ಲಿ ಇವತ್ತು ನಾವು ಸಿನ್ಸ್ವಾಮಿ ಅನೇಕ ಜನ ಇವತ್ತು ಸಭೆ ಮಾಡಿದ್ದೀವಿ ಸಭೆ ಉದ್ದೇಶ ಏನಂತಂದರೆ ಹದಿನಾಲ್ಕು ಹತ್ತು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಶ್ವರತ್ನ ಬೋಧಿಸತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಟು ಲಕ್ಷ ಜನರೊಂದಿಗೆ ಬೌದ್ಧ ದೀಕ್ಷಾ ತೆಗೆದುಕೊಂಡಂತ ದಿನ ಇವತ್ತು ಆ ಕಾರಣಕ್ಕಾಗಿ ಬೌದ್ಧ ಧಮ್ಮ ದೀಕ್ಷಾ ದಿನಾಚರಣೆ ಎಪ್ಪತ್ತನೇ ದಿನಾಚರಣೆಯನ್ನು ಇವತ್ತು ಕರ್ನಾಟಕ ದಲಿತ ಸಂಗರ್ ಸಮಿತಿ ಸಮಿತಿ ಸಮಿತಿಯಿಂದ ಆಚರಣೆ ಮಾಡಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಮೇಲೆ ಸರ್ವರ್ಗ ಸಮಪಾಲು ಸರ್ವರ್ಗ ಸಮಬಾಳು ಭಾರತದ ನಿಜವಾದ ಚರಿತ್ರೆ ಏನು ಭಾರತದಲ್ಲಿ ಮೂಲ ನಿವಾಸಿಗಳು ಹೇಗಿದ್ದಾರೆ ಈ ದೇಶ ಹೇಗೆ ನಡೀಬೇಕು ಅನ್ನೋದನ್ನು ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಖಾಂತರ ಆ ಕಾರಣಕ್ಕಾಗಿ ಈ ದೇಶದ ಪ್ರಜಾಪ್ರಭುತ್ವ ಈ ದೇಶದ ಸಂವಿಧಾನ ಉಳಿಬೇಕಂತಂದರೆ ಈ ಬೌದ್ಧ ದೀಕ್ಷಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಬೇಕಾಗ್ತದೆ ಇದಕ್ಕೆ ಪೂರ್ವಕವಾಗಿ ಕರ್ನಾಟಕ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಗಳನ್ನು ನಡೆಸ್ತಾ ಇದ್ದು ಅದರಲ್ಲಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲದಲ್ಲಿ ಬುದ್ಧ ಅಂತ ನಮೋದನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಇದರಲ್ಲಿ ಯಾರಿಗೂ ಕೂಡ ಯಾವುದೇ ಜಾತಿಗೂ ಕೂಡ ಅನ್ಯ ಆಗೋದಿಲ್ಲ ಇಲ್ಲಿ ಅವರ ಉಪಜಾತಿನ ಬರೀಬಹುದು ಮತ್ತೆ ಧರ್ಮದ ಕಾಲಲ್ಲಿ ಬುದ್ಧ ಅಂತ ಬರೀಬೇಕಾಗುತ್ತೆ ಬೌದ್ಧ ಧರ್ಮ ಅಂತ ಬರೀಬೇಕಾಗುತ್ತೆ ಅದರಿಂದ ಯಾವುದೇ ಮೀಸಲಾತಿ ಹೋಗೋದಿಲ್ಲ ಕೆಲವರೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಬೌದ್ಧ ಧರ್ಮದ ಕಾಲಮಲ್ಲಿ ಧರ್ಮ ಕಾಲಮಲ್ಲಿ ಬೌದ್ಧ ಧರ್ಮ ಅಂತ ಬರೆದ್ರೆ ನಿಮ್ಮ ಮೀಸಲಾತಿ ಹೋಗುತ್ತಾ ಅಪಪ್ರಚಾರ ಮಾಡ್ತಾ ಇದ್ದಾರೆ ಇದರ ಮಹಾ ಸುಳ್ಳು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆದೇಶ ಆಗಿದೆ ಬುದ್ಧ ಧರ್ಮಕ್ಕೆ ಮತಾಂತರ ಒಂದು ಹೊಂದಿದವರಿಗೆ ಮೀಸಲಾತಿ ಮುಂದುವರಿ ಅಂತ ಕಾರಣ ಇಷ್ಟೇ ಬೌದ್ಧ ಧರ್ಮ ಅನ್ನೋದು ಈ ದೇಶದ ಮೂಲ ಧರ್ಮ ಇದು ಪ್ರಾಚೀನ ಧರ್ಮ ಅಲ್ಲ ಈಗ ನಾವು ನಮ್ಮ ತವರು ಮನೆಗೆ ನಾವು ಹೋಗ್ಬೇಕಾಗ್ತದೆ ನಮ್ಮ ಹುಟ್ಟಿದ ಮನೆಯನ್ನು ನಾವು ಹೇಳ್ಬೇಕಾಗತ್ತೆ ನಮ್ಮ ಅಪ್ಪ ಅಮ್ಮನ ಹೆಸರು ನಾವು ಆ ಕಾರಣಕ್ಕಾಗಿ ನಮ್ಮ ಧರ್ಮನ ಬೌದ್ಧ ಅಂತ ಹೇಳಬೇಕಾದ್ರೆ ಆ ಕಾರಣಕ್ಕಾಗಿ ಕಲಿತ ಸಂಘ ಸಂಸ್ಥೆಯಿಂದ ಇವತ್ತು ಎಪ್ಪತ್ತನೇ ಬೌದ್ಧ ಧರ್ಮದ ಆಚರಣೆಯನ್ನು ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತಾಚರಣೆ ಮಾಡಿದ್ದೀವಿ ಎರಡನೇದಾಗಿ ಏನು ಕರ್ನಾಟಕ ಏನು ರಾಜ್ಯ ರಾಷ್ಟ್ರದ ಸುಪ್ರೀಂ ಕೋರ್ಟ್ನಲ್ಲಿ ಸಿ ಜೆ ಗವಯ್ಯ ಅವರವರಿಗೆ ಒಬ್ಬ ಮತಾಂಧ ರಾಜಶೇಖರ್ ರಾಜು ಕಿಶೋರನನ್ನು ಚಪ್ಲಿ ಎಸೆದ ಚಪ್ಲಿಯಲ್ಲಿ ಎಸೆದಿದ್ದಾನೆ ಇದು ಗವಯ್ಯವರೆಗಾದ ಅವಮಾನ ಅಲ್ಲ ಇದು ಭಾರತ ಸಂವಿಧಾನದ ಪೀಠ ಸರ್ವೋಚ್ಚ ಪೀಠದ ಸರ್ವೋಚ್ಛ ಪೀಠವಾದಂಥ ಸುಪ್ರೀಂ ಕೋರ್ಟ್ಗಾದ ಅವಮಾನ ಜೊತೆಗೆ ರಾಷ್ಟ್ರಪತಿಯವರೆಗಾದಂಥ ಅವಮಾನ ಜೊತೆಗೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಾದಂಥ ಅವಮಾನ ಮತ್ತು ಈ ಒಟ್ಟಾಗಿ ದೇಶದ ನೂರ ನಲವತ್ತೆಂಟು ಕೋಟಿ ಜನರಿಗಾದಂಥ ಅವಮಾನ ಆ ಅವಮಾನವನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ ಅದಕ್ಕೆ ಪೂರ್ವಕವಾಗಿ ಏನು ಹದಿನೇಳನೇ ತಾರೀಕು ಬರುವ ಶುಕ್ರವಾರ ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆಯಲ್ಲಿ ಜನಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ನಮ್ಮ ವಕೀಲರ ಸಂಘಗಳು ಎಲ್ಲ ಸಮಾಜದ ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ ದಲಿತ ಸಂಘರ ಸಮಿತಿ ಕೂಡ ಮೊನ್ನೆ ಸಭೆಯಲ್ಲಿ ಭಾಗವಹಿಸಲು ಬೆಂಬಲವನ್ನು ಘೋಷಣೆ ಮಾಡಿದ್ದೇವೆ ಬಂದ್ಗೆ ನಾವು ಸಂಪೂರ್ಣ ಸಹಕಾರವನ್ನು ಕೊಡ್ತೇವೆ ಬಂದಲ್ಲಿ ನಾವೆಲ್ಲರೂ ಕೂಡ ಅಹಿಂಸಾತ್ಮಕವಾಗಿ ಶಾಂತಿಯುತವಾಗಿ ಬಂದನ್ನು ಸ್ವಯಂ ಪ್ರೇರಣೆಯಿಂದ ಮಾಡಲಿಕ್ಕೆ ಎಲ್ರಿಗೂ ಈಗಾಗಲೇ ನಾವು ನಿರ್ದೇಶನ ಕೊಟ್ಟಿದ್ದೇವೆ ಅದೇ ರೀತಿ ನಮ್ಮೆಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ವಿಭಾಗೀಯ ಮಟ್ಟದ ಪದಾಧಿಕಾರಿಗಳು ಮತ್ತು ಎಲ್ಲ ತಾಲೂಕು ಮಟ್ಟದ ಪದಾಧಿಕಾರಿಗಳು ಎಲ್ಲ ಸೇರಿ ಬಂದನ್ನು ಯಶಸ್ವಿಗೊಳಿಸ್ತಾರೆ ಅಂತ ಹೇಳ್ತಾ நான் நான் எடுத்து மாத்தான் முகஸ் இதனி ஜைஹிந்த் ஜை ஜெய் சம்விதான்